Arasi Varthe, ಇದು ಸುದ್ದಿ ಸಮಯ.
ನಾಳೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರೇ ಇದನ್ನು ಮಂಜೂರು ನನಗೆ ಮಾಡಿಕೊಟ್ಟಿದ್ದರು. ಮಂಜೂರು ಮಾಡಿ ಸದನದಲ್ಲೇ ಅರಸೀಕೆರೆ ಸೇರಿದೆ, ಅರಸೀಕೆರೆಯನ್ನು ಸೇರಿಸಿದ್ದೀನಿ ಅಂತ. ಕೆಲವು ಜನ ಈ ಅರಸೀಕೆರೆ ಮೇಲೆ ಹೋಗಬಾರ್ದಿದು, ಇದನ್ನೇನಾದರೂ ಮಾಡಿ ಬೇರೆ ಮಾರ್ಗದಲ್ಲಿ ತಗೊಂಡು ಹೋಗ್ಬೇಕು ಅನ್ನೋ ಕುತಂತ್ರ ನಡೆದಾಗ ನನ್ನ ಪರವಾಗಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ಸಿದ್ದರಾಮಣ್ಣವರು ನಿಂತು ನನ್ನ ಪರವಾಗಿ ಈ ಯೋಜನೆಯನ್ನು ಮಂಜೂರು ಮಾಡಿಕೊಟ್ರು. ಮಂಜೂರು ಮಾಡಿಕೊಟ್ಟು ಇವತ್ತು ಅರಸೀಕೆರೆ ತಾಲೂಕು ಇವತ್ತು ಎತ್ತಿನೊಳೆ ಪ್ರಾರಂಭ ಆಗ್ತಾ ಇದೆ. ಅದನ್ನು ಪ್ರಾರಂಭೋತ್ಸವ ಮಾಡಲಿಕ್ಕೆ ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ DK Shivakumar ಅವರು ಸಹಿತ ಈ ಮಂತ್ರಿಗಳಾದ ಮೇಲೆ ಭಾಳ ತ್ವರಿತವಾಗಿ ಕೆಲಸ ಮಾಡಿಸ್ಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಎಲ್ಲರೂ ಎರಡು ಜನ ನಾಳೆ ಬರ್ತಾರೆ, ಎಲ್ಲ ಮಂತ್ರಿ ಮಹೋದಯರು ಬರ್ತಾರೆ. ನಮ್ಮ ಅರಸೀಕೆರೆಯಿಂದಲೂ ಸುಮಾರು 4-5 ಸಾವಿರ ಜನ ಇಲ್ಲಿಂದ ಹೋಗೋದಕ್ಕೆ ಒಂದು ವ್ಯವಸ್ಥೆನ ಮಾಡಿದ್ದೀವಿ. ನಾವೆಲ್ಲ ಹೋಗಿ ಒಂದು ಅರಸೀಕೆರೆ ತಾಲೂಕಿನ ಸಂಭ್ರಮಾಚರಣೆಯನ್ನು ಮಾಡಿಕೊಂಡು ಎತ್ತಿನೊಳೆಯ ಮುಖಾಂತರ ಈ ದೇಶದಲ್ಲೇ ಪ್ರಪಂಚದಲ್ಲಿ ಇದು ಒಂದು ಪವಾಡ ಅಂತಕ್ಕಂಥ ರೀತಿಯಲ್ಲಿ 1000 ಅಡಿ ತಳಗಿರ್ತಕ್ಕಂಥ ನೀರನ್ನು ಪೂರ್ವಕ್ಕೆ ಹರಿದು ಸಮುದ್ರ ಸೇರ್ತಕ್ಕಂಥ ನೀರನ್ನು 1000 ಅಡಿ ಮೇಲಕ್ಕೆತ್ತಿ ಅಲ್ಲಿಂದ ಇಲ್ಲಿಗೆ ಈ ಭಾಗಕ್ಕೆ ನೀರರಿಸ್ತಿರ್ತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಇದು ಭಗೀರಥ ಪ್ರಯತ್ನ ಏನಿದೆ, ಇದಕ್ಕೆ ನಿಜವಾಗ್ಲೂ ನಾವು ಶ್ಲಾಘನೆಯನ್ನು ಹರಿಸಲೇಬೇಕು. ಇಂಥ ಹೋರಾಟ ಮಾಡಿ ಅರಸೀಕೆರೆಗೆ ಕೃಷ್ಣಾ ಬೇಷನ್ನು ಇನ್ನು ಮುಂದೆ ಯಾವುದೇ ನೀರಾವರಿ ಬರೋದಿಲ್ಲ ಅಂತಕ್ಕಂಥ ಒಂದು ಶಾಪ ಏನಿತ್ತು ಅದನ್ನು ವಿಮೋಚನೆ ಮಾಡಿ ಇವತ್ತು ನಮ್ಮ ಅರಸೀಕೆರೆಗೆ ನೀರು ಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಎತ್ತಿನ ಹೊಳೆ ಏನು ಬರ್ತಾ ಇದೆ ಅದು ನಮ್ಮ ಅರಸೀಕೆರೆ ತಾಲೂಕಿನಿಂದಲೇ ಪ್ರಾರಂಭ ಆಗುತ್ತೆ. ಅರಸೀಕೆರೆ ನೀರನ್ನು ಕೆರೆ ಕೆರೆಗೆ ತುಂಬಿಸ್ತಕ್ಕಂಥ ಕಾರ್ಯಕ್ರಮ ನಮ್ಮ ಅರಸೀಕೆರೆಯಿಂದಲೇ ಪ್ರಾರಂಭ ಆಗುತ್ತೆ. ಅರಸೀಕೆರೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಣ್ಣ ನೀರಾವರಿ ಇಲಾಖೆಯ ಕೆರೆಗಳಿಗೆ, ಎಷ್ಟು ಕೆರೆಗಳಿದೆ ಅಷ್ಟು ಕೆರೆಗಳಿಗೂ ನೀರನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ.
ಬಹುಶಃ ಇನ್ನು ಮುಂದೆ ಅರಸೀಕೆರೆಗೆ ಬರ ಅಂತಕ್ಕಂಥದ್ದು ಬರೋದಿಲ್ಲ ಅಂತಕ್ಕಂಥ ನನ್ನ ಭಾವನೆ. ಏಕೆಂದರೆ ಈಗಾಗಲೇ ಕಣ್ಕಟ್ಟೆ ಹೋಬಳಿ 8 ಕೆರೆ ತುಂಬ್ತಾ ಇದ್ದಾವೆ. ಈಗ ಈ ಭಾಗದಿಂದ ಒಂದು 30-40 ಕೆರೆ ತುಂಬಿದರೆ, ಆಮೇಲೆ ಅಪ್ಪರ್ ಭದ್ರಾದಿಂದ ಒಂದು 4-5 7-8 ಕೆರೆನಾರು ಬಾಣಾವರದ ಹೋಬಳಿ ತುಂಬಿಸ್ತಾ ಇದ್ವಿ. ಅದರಿಂದ ಒಟ್ಟಾರೆ ಟೋಟಲಿ ಅರಸೀಕೆರೆ ತಾಲೂಕು ಎಲ್ಲ ಇದಕ್ಕೆ ನೀರಾಗುತ್ತೆ. ಆಮೇಲೆ ಹೇಮಾವತಿಯಿಂದಲೇ ಕೆಂಕೆರೆ ಮತ್ತು ಆ ಭಾಗದ ಎಲ್ಲ ಗ್ರಾಮಗಳಿಗೆ ನೀರನ್ನು ಕೊಡುವಂಥ ವ್ಯವಸ್ಥೆ ಆಗಿದೆ. ಅಲ್ಲೂ ಕೂಡ ನಾವು ವ್ಯವಸ್ಥೆ ಮಾಡ್ತೀವಿ. ಒಟ್ಟಾರೆ ಏನು ಬರದ ನಾಡು, ಬರ ನೀರಿಗೋಸ್ಕರ ಆಕಾರ ಪಡ್ತಾ ಇದ್ದಂಥ ದಿನ ಇತ್ತು ಅರಸೀಕೆರೆ ತಾಲೂಕು. ಇನ್ನು ಮುಂದೆ ಕುಡಿಯೋ ನೀರಿನಿಂದ ಹಿಡಿದು ಮತ್ತು ರೈತರ ಎಲ್ಲ ಹೊಲ ಮನೆಗಳಿಗೆ ನೀರು, ಪಂಪ್ಸೆಟ್ಟು, ಬೋರ್ವೆಲ್ಗಳನ್ನು ಇವತ್ತು 20 ಅಡಿ 30 ಅಡಿ ನೀರು ಸಿಗ್ತಾ ಇದೆ ಅರಸೀಕೆರೆ ತಾಲೂಕಲ್ಲಿ. ಇದಕ್ಕೆ ಕಾರಣನೂ ಇದೆ. ನಾವು ಒಂದು 300, 400, 500, 600 ಚೆಕ್ ಡ್ಯಾಮ್ಗಳನ್ನ ಕಟ್ಟಿದ್ವು ಹಳ್ಳಕ್ಕೆ. ಹಳ್ಳಕ್ಕೆ ಕಟ್ಟಿದಾಗ ಈ ಥರ ಅತಿಯಾದಂಥ ಮಳೆ ಬಂದಂಥ ಸಂದರ್ಭದಲ್ಲಿ ಆ ನೀರು ಆ ಅಂತರ್ಜಲವನ್ನು ಹಿಡಿದಿಡುತ್ತೆ ಆ ಬಂಡು. ಅದರಿಂದ ಅಂತರ್ಜಲ ಹೆಚ್ಚಾಗಿ ಇವತ್ತು ನಮ್ಮ ಅರಸೀಕೆರೆ ತಾಲೂಕು ಇನ್ನು ಮುಂದೆ ಬರದ ನಾಡು ಅಂತಕ್ಕಂಥ ಭಾವನೆ ಏನಿತ್ತು ಅದು ಹೋಗಲಾಡಿಸ್ಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಆಗಿದೆ.